Study about biological waste and its management. So ಈ ಬಯೋಮೆಡಿಕಲ್ ವೇಸ್ಟ್ ಅಂದರೆ ಏನು? So biomedical waste is defined as the waste generated during diagnosis, treatment or immunization of a human being or an animal, or in research activity pertaining to or in the production of testing biological and including categories mentioned in the usually biomedical waste. ಅಂದರೆ ಇವಾಗ ಡಯಾಗ್ನೋಸಿಸ್ ಮಾಡುವಾಗ ಅಥವಾ ಪೇಷಂಟ್ ಟ್ರೀಟ್ಮೆಂಟ್ ಮಾಡುವಾಗ ಅಥವಾ ಇಮ್ಯುನೈಸೇಷನ್ ಟೈಮಲ್ಲಿ ಏನಾದರೂ ವೇಸ್ಟ್ ಪ್ರೊಡ್ಯೂಸ್ ಆಗಿ ಅದನ್ನು ಬಯೋಮೆಡಿಕಲ್ ವೇಸ್ಟ್ ಅಂತ we call. ಈ ಬಯೋಮೆಡಿಕಲ್ ವೇಸ್ಟು, ಈ ವೇಸ್ಟ್ ಜನ್ರೇಟ್ ಆಗಿರುತ್ತಲ್ಲ, ಅದು ತ್ರೀ ಟೈಪ್ಸ್ ಇರುತ್ತೆ. ಒಂದು ಬಯೋಮೆಡಿಕಲ್ ವೇಸ್ಟ್, ಇನ್ನೊಂದು ಹಜಾರ್ಡಸ್ ಕೆಮಿಕಲ್ ವೇಸ್ಟ್, ಇನ್ನೊಂದು ಗಾರ್ಬೇಜ್ ಆರ್ ಟ್ರ್ಯಾಶ್. ಸೊ ಇವಾಗ ಪ್ರೊಡ್ಯೂಸ್ ಆಗಿರೋ ವೇಸ್ಟನ್ನು ಡಿಫ್ರೆಂಟ್ ಕ್ಯಾಟಗರಿಯಾಗಿ ಡಿವೈಡ್ ಮಾಡ್ತೀವಿ. We have category 1 to category 10. So category 1 ಅಂದರೆ ಏನು? It is human anatomical waste. So ಈ ಹ್ಯೂಮನ್ ಅನಾಟಮಿಕಲ್ ವೇಸ್ಟನ್ನು ಇನ್ಸಿನರೇಷನ್ ಮಾಡ್ಬೋದು ಅಥವಾ ಡೀಪ್ ಬರಿಯಲ್ ಮಾಡ್ಬೋದು. ಓಕೆ, ಕ್ಯಾಟಗರಿ 2 ಬಂದು, category 2 is animal waste. Animal waste ಅಂದರೆ ಆ್ಯನಿಮಲ್ ಟಿಶ್ಯೂ ಇರ್ಬೋದು, ಆರ್ಗನ್ ಇರ್ಬೋದು. ಇದನ್ನು ಸಹ incineration deep burial. Category 3 ಯಾವುದು? Microbiological and biotechnological waste, that is waste from laboratory culture ಅಥವಾ ಸ್ಪೆಸಿಮನ್ಸ್ ಆಫ್ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅದೆಲ್ಲ. ಸೊ ಇದನ್ನು ಆಟೋಕ್ಲೇವ್ ಅಥವಾ ಮೈಕ್ರೋವೇವಿಂಗ್ ಮಾಡಬೇಕು. ಓಕೆ, ಕ್ಯಾಟಗರಿ 4 ಯಾವುದು? Waste of sharps, needles, glass, blades ಅದೆಲ್ಲ. ಇದನ್ನು ಡಿಸ್ಇನ್ಫೆಕ್ಟೆಂಟ್ ಮಾಡಬೇಕು. ಆಮೇಲೆ autoclaving or microwaving or mutilation. Mutilation ಅಂದರೆ ಅದನ್ನು ಡಿಸ್ಟ್ರಾಯ್ ಮಾಡಬೇಕು. ಓಕೆ, ಕ್ಯಾಟಗರಿ 5 ಯಾವುದು? It is discarded medicines and cytotoxic drugs. ಇದನ್ನು ಸಹ ಇನ್ಸಿನರೇಷನ್. ಕ್ಯಾಟಗರಿ 6 ಏನು? Solid waste. Sorry, solid waste. Solid waste ಯಾವುದು ಇದು? Items contaminated with blood or body fluids, including cotton dressings or plaster cast ಅದೆಲ್ಲ. ಓಕೆ, ಇವಾಗ ಕಾಟನ್ಸ್ ಡ್ರೆಸ್ಸಿಂಗ್ ಅದೆಲ್ಲ ಇರುತ್ತಲ್ಲ, ಅಥವಾ ಬೆಡ್ ಲೈನಿಂಗ್ಸು ಅದೆಲ್ಲ ಕಮ್ಸ್ ಅಂಡರ್ ಕ್ಯಾಟಗರಿ 6. ಇದನ್ನ ಏನು ಮಾಡಬೇಕು? Autoclaving or incineration. Category 7 ಯಾವುದು? Solid waste. ಇದು waste generated from the disposal items other than waste of sharp. ಈ ಶಾರ್ಪ್ ವೇಸ್ಟ್ ಬಿಟ್ಟು ಉಳಿದಿರೋ ವೇಸ್ಟ್ ಎಲ್ಲ ಕಮ್ಸ್ ಅಂಡರ್ ಕ್ಯಾಟಗರಿ 7. ಇದು ಯಾವುದು? ಇದನ್ನ ಏನು ಮಾಡಬೇಕು? ಡಿಸ್ಇನ್ಫೆಕ್ಟೆಂಟ್ ಬೈ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಿ ಆಟೋಕ್ಲೇವಿಂಗ್ ಮಾಡಬೇಕು. ಕ್ಯಾಟಗರಿ 8 ಯಾವುದು? ಎಲ್ಲ ಲಿಕ್ವಿಡ್ ವೇಸ್ಟ್. ಯಾವುದೆಲ್ಲ? Waste generated from laboratory, washing, cleaning, housekeeping, ಇದೆಲ್ಲ liquid waste comes under category 8. ಇದನ್ನ ಏನು ಮಾಡಬೇಕು? ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಿ discharge into drains. Category 7 9 ಯಾವುದು? It is incineration ash. ಇವಾಗ ಇನ್ಸಿನರೇಷನ್ ಮಾಡಿದ ಮೇಲೆ ಉಳಿದಿರೋ ಆ್ಯಶ್ ಇದೆಯಲ್ಲ, ಅದೆಲ್ಲ ಕಮ್ಸ್ ಅಂಡರ್ ಕ್ಯಾಟಗರಿ 9. ಇದನ್ನ ಏನು ಮಾಡಬೇಕು?
Disposal in municipal landfill. Category 10 ಯಾವುದು? It's a chemical waste, chemicals used in production of biological chemicals, disinfectants, insecticides ಇದೆಲ್ಲ. ಇದನ್ನ ಏನು ಮಾಡಬೇಕು? ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಿ ಇದಕ್ಕೆ discharge into drains for liquid and secured landfill for solids. So category 1 ಇಂದ category 10. Okay, so the necessity of biochemical waste management, ಇದನ್ನೆಲ್ಲ ನೀಟಾಗಿ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡಬೇಕು. ಯಾಕೆ? ಅದು ತುಂಬ ಹೈಲಿ ಇನ್ಫೆಕ್ಷಸ್ ಇರುತ್ತೆ. ಓಕೆ, ಅದು ಸ್ಪ್ರೆಡ್ ಆಗಬಾರ್ದು ಅಂತ. ಇನ್ನೊಂದು ಟಾಕ್ಸಿಕ್ ಸಬ್ಸ್ಟೆನ್ಸ್ ಇರುತ್ತೆ. Okay, it could be hazardous. Then its unscientific disposal may cause highly infectious disease. So ಇದರಿಂದಾಗಿ ಈ ಬಯೋಕೆಮಿಕಲ್ ವೇಸ್ಟನ್ನೆಲ್ಲ ಪ್ರಾಪರಾಗಿ ಮ್ಯಾನೇಜ್ ಮಾಡಬೇಕು. ಸೊ ಈ ಅಡ್ವಾಂಟೇಜ್ ಏನು? ಪ್ರಾಪರ್ ಮ್ಯಾನೇಜ್ ಮಾಡಿದಾಗ ಏನಾಗುತ್ತೆ? It prevents the exposure of the health care workers to various toxins ಎಲ್ಲ. ಹೆಲ್ತ್ ಕೇರ್ ವರ್ಕರ್ಸ್ ಎಲ್ಲ ಎಕ್ಸ್ಪೋಸ್ ಆಗೋದನ್ನು ಪ್ರಿವೆಂಟ್ ಮಾಡುತ್ತೆ. ಇನ್ನೊಂದು ನೋಸೋಕೋಮಿಯಲ್ ಇನ್ಫೆಕ್ಷನ್ಸನ್ನು ಕಂಟ್ರೋಲ್ ಮಾಡುತ್ತೆ. ಅಂದರೆ ಹಾಸ್ಪಿಟಲಲ್ಲೆಲ್ಲ ಸ್ಪ್ರೆಡ್ ಆಗುತ್ತಲ್ಲ ಇವಾಗ hepatitis B, C, HIV, so ಅದೆಲ್ಲ ಸ್ಪ್ರೆಡ್ ಆಗೋದನ್ನು ಪ್ರಿವೆಂಟ್ ಮಾಡುತ್ತೆ. ಇನ್ನೊಂದು prevents illegal repacking and resale of contaminated syringe and needle. ಇವಾಗ ನೀಡಲ್ ಒಂದ್ಸತಿ ಯೂಸ್ ಮಾಡಿದ್ದನ್ನು ಮ್ಯುಟಿಲೇಟ್, ಡಿಸ್ಟ್ರಾಯ್ ಮಾಡಿಲ್ಲ ಅಂದರೆ they can use it for other patient. So ಆವಾಗ ಏನಾಗುತ್ತೆ? It's called illegal repacking. So ಇದನ್ನು ಪ್ರಿವೆಂಟ್ ಮಾಡೋಕ್ಕೆ. ಇನ್ನೊಂದೇನು? Avoids long term health effects like cancer and all from all these hazardous substances. So ಇವಾಗ ಕ್ಯಾಟಗರಿ 1 ಇಂದ 10 ಏನಂತ ಗೊತ್ತು. ಸೊ ಅದನ್ನೆಲ್ಲ ಯಾವುದಕ್ಕೆ ಡಿಸ್ಕಾರ್ಡ್ ಮಾಡಬೇಕು? ಇದಕ್ಕೆ ಡಿಫ್ರೆಂಟ್ ಕಲರ್ ಬಕೆಟ್ಸ್ ಇರುತ್ತೆ, yellow, red, blue, black. So ಇವಾಗ ಯೆಲ್ಲೋಕ್ಕೆ ಏನೆಲ್ಲ ಹಾಕಬೇಕು? Category 1, 2, 3 and 6. So ಇದ್ನಾಲ್ಕು ಕ್ಯಾಟಗರಿ ವೇಸ್ಟನ್ನು ಯೆಲ್ಲೋ ಕಲರ್ ಬಕೆಟ್ಗೆ ಅಥವಾ ಕಂಟೈನರ್ಗೆ ಹಾಕಬೇಕು. ಸೊ ಇದನ್ನು ಹೆಂಗೆ ಟ್ರೀಟ್ ಮಾಡಬೇಕು? Incineration or deep burial. Category 3 ಮತ್ತು 6, 7 ರೆಡ್ ಕಂಟೈನರಿಗೆ ಹಾಕಬೇಕು. ಓಕೆ, ಅದನ್ನು autoclaving, microwaving or chemical treatment. Category 4, 7 blue ಅಥವಾ ವೈಟ್ ಕಂಟೈನರಿಗೆ ಹಾಕ್ಬೋದು. ಸೊ ಇದನ್ನು ಹೆಂಗೆ ಟ್ರೀಟ್ ಮಾಡಬೇಕು? ಆಟೋಕ್ಲೇವಿಂಗ್ ಆರ್ ಮೈಕ್ರೋವೇವಿಂಗ್ ಮಾಡಬೇಕು. ಕ್ಯಾಟಗರಿ 5, 9, 10 ಬ್ಲ್ಯಾಕ್ ಕಂಟೈನರಿಗೆ ಹಾಕಬೇಕು. ಸೊ ಏನು ಮಾಡಬೇಕು? Disposed in secured landfill areas. So ಇದೆ container yellow, container red, white and blue. Okay, so incineration ಮಾಡ್ಬೋದು, ಆಟೋಕ್ಲೇವಿಂಗ್, ಮೈಕ್ರೋವೇವಿಂಗ್ ಮಾಡ್ಬೋದು, ಇಲ್ಲ ಡೀಪ್ ಬರಿಯಲ್ ಮಾಡಬೇಕು, ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಿ. So this is blue container, yellow container, red container. So handle with care ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಈ ಸಿಂಬಲ್ ಇರುತ್ತೆ. Okay, cytotoxic.
So ಇವಾಗ ನಮ್ಗೆ ಗೊತ್ತು, ಇವಾಗ ಕ್ಯಾಟಗರಿ ಎಲ್ಲ ಡಿವೈಡ್ ಮಾಡಿ ಎಲ್ಲ ಸೆಗ್ರಿಗೇಟ್ ಮಾಡಿದಾಗ ಈದರ್ ಇನ್ಸಿನರೇಷನ್ ಅಥವಾ ಡೀಪ್ ಬರಿಯಲ್ ಮಾಡ್ಬೋದು. ಇಲ್ಲ ಏನು ಮಾಡಬೇಕು, ನೀಡಲ್ ಇದ್ದರೆ ನೀಡಲ್ ಹಬ್ಬನ್ನು ಏನು ಮಾಡಬೇಕು, ನೀಡಲ್ ಕಟ್ಟರಿಗೆ ಹಾಕಿ ಆ ನೀಡಲ್ ಟಿಪ್ ಇದೆಯಲ್ಲ ಅದನ್ನು ಕಟ್ ಮಾಡಬೇಕು. ಓಕೆ, ಕಟ್ ಮಾಡಿ ಅದನ್ನು ಏನು ಮಾಡಬೇಕು, 1% ಸೋಡಿಯಂ ಹೈಡ್ರೋಕ್ಲೋರೈಡ್ ಜೊತೆ ಟ್ರೀಟ್ ಮಾಡಬೇಕು. Okay, and then you can autoclave it. ಇಲ್ಲ ಇವಾಗ ಮೆಡಿಸಿನ್, ಸೈಟೋಟಾಕ್ಸಿಕ್ ಡ್ರಗ್ಸ್ ಎಲ್ಲ ಇದ್ರೆ ಏನು ಮಾಡಬೇಕು, secured land fill, municipal land ಫಿಲ್ಲಲ್ಲಿ ಹಾಕಬೇಕು. ಅದೇ ಥರ solid waste, sorry, soiled waste also. Okay, ಇನ್ನೊಂದು ಡಿಸ್ಇನ್ಫೆಕ್ಟೆಂಟ್ಸ್ ಯಾವ್ದು ಯೂಸ್ ಮಾಡ್ತಾರೆ ಇಲ್ಲಿ? 1% ಸೋಡಿಯಂ ಹೈಪೋಕ್ಲೋರೈಡ್. ಈ ಲಿಕ್ವಿಡ್ ವೇಸ್ಟನ್ನು ಏನು ಮಾಡಬೇಕು, ಡಿಸ್ಇನ್ಫೆಕ್ಟೆಂಟ್ ಹಾಕಿ ಅದನ್ನು ಡ್ರೈನ್ ಮಾಡಬೇಕು. ಅದೇ ಥರ ಕೆಮಿಕಲ್ ಟ್ರೀಟ್ಮೆಂಟ್ ಯಾವಾಗಲೂ 1% ಸೋಡಿಯಂ ಹೈಪೋಕ್ಲೋರೈಡ್ ಸೊಲ್ಯೂಷನ್ hockey liquid waste should be discharged into the drains or in the secured landfill areas. ಇದೆಲ್ಲ different method of treatment. So the same thing, human anatomical waste ಇದ್ದರೆ ಕ್ಯಾಟಗರಿ 1 ಆಗುತ್ತೆ. ಸೊ ಅದನ್ನು ಇನ್ಸಿನರೇಷನ್, ಡೀಪ್ ಬರಿಯಲ್. ಬರೇ ಅನಿಮಲ್ ವೇಸ್ಟ್ ಬಂದರೆ ಅದಕ್ಕೇನು ಟ್ರೀಟ್ಮೆಂಟ್ ಬೇಕಂತಿಲ್ಲ, direct incineration or deep burial. Category 3 ಯಾವುದು? ಮೈಕ್ರೋಬಯಾಲಜಿಕಲ್ ಆರ್ ಬಯೋಟೆಕ್ನಾಲಜಿಕಲ್ ವೇಸ್ಟು. ಇದನ್ನು ಏನು ಮಾಡಬೇಕು, ಇನ್ಸಿನರೇಷನ್ ಆರ್ ಮುನ್ಸಿಪಲ್ ಲ್ಯಾಂಡ್ ಫಿಲ್ಗೆ. ವೇಸ್ಟ್ ಶಾರ್ಪ್ಸ್ ಎಲ್ಲ ಇದ್ದರೆ ಅದನ್ನು ನೀಡಲ್ ಕಟ್ಟರ್ ಎಲ್ಲ ಯೂಸ್ ಮಾಡಿ ಅದನ್ನು ಮ್ಯೂಟಿಲೇಟ್ ಮಾಡಿ ಸೋಡಿಯಂ ಹೈಪೋಕ್ಲೋರೈಡ್ ಸೊಲ್ಯೂಷನ್ 1% ಮಾಡಿ ಆಮೇಲೆ ಮುನ್ಸಿಪಲ್ ಲ್ಯಾಂಡ್ಫಿಲ್ ಏರಿಯಾದಲ್ಲಿ you can bury it. ಆಮೇಲೆ ಡಿಸ್ಕಾರ್ಡೆಡ್ ಮೆಡಿಸಿನ್ಸ್ ಎಲ್ಲ ಇದ್ದರೆ ಏನು ಮಾಡಬೇಕು, ಇನ್ಸಿನರೇಷನ್ ಅಥವಾ ಸೆಕ್ಯೂರ್ ಲ್ಯಾಂಡ್ಫಿಲ್ ಏರಿಯಾದಲ್ಲಿ ಹಾಕಬೇಕು. ಸಾಯಿಲ್ ಡ್ರೆಸ್ಸಿಂಗ್ಸ್ ಎಲ್ಲ ಇದ್ದರೆ ಅದನ್ನು ಇನ್ಸಿನರೇಷನ್. ಅದೇ ಥರ ಇನ್ ಕ್ಯಾಟಗರಿ 7ಅಲ್ಲಿ ಎಲ್ಲ ಸಾಯಿಲ್ ವೇಸ್ಟ್ ಬರುತ್ತೆ except for the sharp substances. ಅದನ್ನೆಲ್ಲ ಇದರ್ ಆಟೋಕ್ಲೇವಿಂಗ್ ಎಲ್ಲ ಮಾಡಿ ರೀಸೈಕ್ಲಿಂಗ್ ಸಹ ಮಾಡ್ಬೋದು. ಅದೇ ಥರ ಕ್ಯಾಟಗರಿ 9 ಯಾವುದು? ಇನ್ಸಿನರೇಷನ್ ಆ್ಯಶ್, ಅದಕ್ಕೆ dispose in municipal landfill area. Category 10 ಯಾವುದು? ಕೆಮಿಕಲ್ ವೇಸ್ಟ್, ಅದನ್ನು ಡ್ರೈನ್ಸ್ ಅಥವಾ ಸೆಕ್ಯೂರ್ಡ್ ಲ್ಯಾಂಡ್ಫಿಲ್ ಏರಿಯಾಗೆ ಹಾಕಬೇಕು. Okay, again the same thing. So occupational safety, health of a health care worker. So ಇವಾಗ ಹೆಲ್ತ್ ಕೇರ್ ವರ್ಕರ್ಸ್ ಎಲ್ಲ ಇರ್ತಾರಲ್ಲ, they are in the risk of acquiring various infections. So ಇವಾಗ ವೇರಿಯಸ್ ಇನ್ಫೆಕ್ಷನ್ಸ್ ಅಂದರೆ ಏನು, ಟಾಕ್ಸಿಕ್ ಕೆಮಿಕಲ್ಸ್ ಎಲ್ಲ ಇರುತ್ತೆ, ಅದು ಕೆಮಿಕಲ್ ಇರಿಟೆಂಟ್, ಅದರಿಂದ ಆಗ್ಬೋದು, ಇಲ್ಲ ರೇಡಿಯೇಷನ್ ಎಕ್ಸ್ಪೋಜರ್ ಆಗುತ್ತೆ ಅವರಿಗೆ. ಓಕೆ, ಸೊ ಅದೆಲ್ಲ ಲಾಂಗ್ ಟರ್ಮ್ ಎಲ್ಲ ಎಫೆಕ್ಟ್ ಆದರೆ ಏನಾಗುತ್ತೆ, cancer, asthma, miscarriage, birth defect ಎಲ್ಲ ಆಗುತ್ತೆ. ಓಕೆ, ಸೊ ಇವಾಗ ಫಾರ್ಮಲಿನ್ನು ತುಂಬ ಕಾಮನ್ಲಿ ಹಿಸ್ಟೋಪ್ಯಾತ್ ಲ್ಯಾಬಲ್ಲಿ ಯೂಸ್ ಮಾಡ್ತಾರೆ. ಸೊ ಅದನ್ನು ಪ್ರಾಪರ್ ಆಗಿ ಹ್ಯಾಂಡಲ್ ಮಾಡಬೇಕು, ಅದು ಕಣ್ಣಿಗೆಲ್ಲ ಹೋಗಬಾರ್ದು, ಸ್ಪಿಲ್ ಆಗಬಾರ್ದು. ಸೊ ಅದನ್ನು ಪ್ರಿವೆಂಟ್ ಮಾಡೋದು ಹೆಂಗೆ, ಗಾಗಲ್ಸ್ ಹಾಕಬೇಕು, ಇಲ್ಲ ಫೇಸ್ ಶೀಲ್ಡ್ ಹಾಕಬೇಕು, ಏಪ್ರನ್ ಹಾಕಬೇಕು, ರಬ್ಬರ್ ಗ್ಲೌ ಯೂಸ್ ಮಾಡಬೇಕು, ಇಲ್ಲ ಅಂದರೆ ಕೆಮಿಕಲ್ ಪೀಲಿಂಗ್.
ಅದೇ ಥರ glutaraldehyde, it is commonly used preservative. So ಇದೇನು ಟಾಕ್ಸಿಕ್ ಕೆಮಿಕಲ್ ಇದು. ಸೊ ಶಾರ್ಟ್ ಟರ್ಮ್ ಎಫೆಕ್ಟ್ ಇದ್ರೆ ಏನಾಗುತ್ತೆ? ಇರಿಟೇಷನ್ ಟು I ಎಲ್ಲ ಮಾಡುತ್ತೆ, ಸ್ಕಿನ್ ಇರಿಟೇಷನ್, I irritation ಆಗುತ್ತೆ. ಲಾಂಗ್ ಟರ್ಮ್ ಇದ್ರೆ ಏನಾಗುತ್ತೆ? Can be very sensitive, occupational asthma, eczema ಎಲ್ಲ ಆಗುತ್ತೆ. ಸೊ ಇದನ್ನು ಪ್ರಿವೆಂಟ್ ಮಾಡೋದು ಹೆಂಗೆ? ರೂಮಲ್ಲಿ ವೆಂಟಿಲೇಷನ್ ಪ್ರಾಪರ್ ಇರಬೇಕು. ಆಮೇಲೆ ಏರ್ ಟೈಟ್ ಕಂಟೈನರಲ್ಲಿ ಈ ಗ್ಲೂಟರಾಲ್ಡಿಹೈಡನ್ನು ಕ್ಲೋಸ್ ಮಾಡಿಡಬೇಕು. ಆಮೇಲೆ wear apron, gloves, face shield ಎಲ್ಲ ಹಾಕಬೇಕು. ಸೊ ಅದೇ ಥರ ಮರ್ಕ್ಯುರಿ. ಇವಾಗ ಮರ್ಕ್ಯುರಿ ಎಲ್ಲಿಂದ ಬರುತ್ತೆ? ಸ್ಪಿಗ್ಮೋಮ್ಯಾನೋಮೀಟರ್, BP ಅಪರೇಟಸಲ್ಲಿ ಮರ್ಕ್ಯುರಿ ಸ್ಪಿಲ್ ಆದರೆ, so what you should do, ಆ ರೂಮ್ಗೆ ಪ್ರಾಪರ್ ವೆಂಟಿಲೇಷನ್ ಬೀಳಬೇಕು. ಆಮೇಲೆ ಬಿದ್ದೋಗಿರೋ, ಸ್ಪಿಲ್ ಆಗಿರೋ ಮರ್ಕ್ಯುರಿನ ಕೈಯಲ್ಲೆಲ್ಲ ಪಿಕ್ ಮಾಡಬಾರ್ದು, ಇಲ್ಲ ವ್ಯಾಕ್ಯೂಮ್ ಕ್ಲೀನರಲ್ಲಿ ಯೂಸ್ ಮಾಡಬಾರ್ದು. So you have to collect it wearing a glove or using some cardboard, and you have to keep it in a tight container, okay? And you have to vacate that room, ಯಾಕಂದರೆ ಆ ಮರ್ಕ್ಯುರಿ ಅದನ್ನು ಬ್ರೀದ್ ಮಾಡಬಾರ್ದು, okay? Protective face mask and all the jewellery of the hands and wrist ಎಲ್ಲ ತೆಗಿಬೇಕು, because ಅದು ಮರ್ಕ್ಯುರಿ ಜೊತೆ ಕಂಬೈನ್ ಆದರೆ ಏನಾಗುತ್ತೆ? ಅಮಾಲ್ಗಮೇಟ್ ಆಗಿ ಇದನ್ನು ಡಿಸ್ಟ್ರಾಯ್ ಮಾಡುತ್ತೆ, ಓಕೆ? ಆ್ಯಂಡ್ ಪರ್ಸ್ನಲ್ ಪ್ರೊಟೆಕ್ಟಿವ್ ಇಕ್ವಿಪ್ಮೆಂಟ್ನ ವೇರ್ ಮಾಡಬೇಕು. So carefully locate all the mercury beads. Use cardboard sheet to push the spilled beads. Cardboard ಶೀಟಲ್ಲೆಲ್ಲ push ಮಾಡಿ ಅದನ್ನು ಕಲೆಕ್ಟ್ ಮಾಡಬೇಕು, okay? And don't use broom or vacuum cleaner. Also don't use your hand. Spill ಆಗಿರೋ ಮರ್ಕ್ಯುರಿ ಕಲೆಕ್ಟ್ ಮಾಡೋಕ್ಕೆ ಹ್ಯಾಂಡ್ ಯೂಸ್ ಮಾಡಬಾರ್ದು, okay? Then separate collection scheme are developed for mercury collection and recycling. Mercury should be recovered if possible in order to be recycled. Do not eat, drink or smoke in that area. So ಇವಾಗ ಡಿಸೀಸ್ ಸಹ ಟ್ರಾನ್ಸ್ಮಿಟ್ ಆಗುತ್ತೆ ಹೆಂಗೆ? ಶಾರ್ಪ್ ನೀಡಲ್ಸ್, ನೀಡಲ್ ಸ್ಟಿಕ್ಕಿನ ಇಂಜುರಿ ಆದರೆ, ಇಲ್ಲ that's what patient with the health work, ಪೇಷಂಟಿಂದ health ವರ್ಕರಿಗೆ needle stick ಇಂಜುರಿಯಿಂದ spread ಆಗುತ್ತೆ, ಇಲ್ಲ splashing of the blood or body ಫ್ಲೂಯಿಡ್ಸಿಂದ. ಅದೇ ಥರ ನರ್ಸ್ ಮತ್ತು ನರ್ಸಿಂದ ಪೇಷಂಟ್ಗೆ ಸಹ ಡಿಸೀಸ್ ಟ್ರಾನ್ಸ್ಮಿಟ್ ಆಗ್ಬೋದು, if contaminated hand ಅಥವಾ ಕಂಟ್ಯಾಮಿನೇಟೆಡ್ ಶಾರ್ಪ್ ಇನ್ಸ್ಟ್ರೂಮೆಂಟ್ ಏನಾದರೂ ಇಂದ. Health workers to family and community. Health workers unclean hands ಅಥವಾ ಶೂಸ್, ಕ್ಲಾತಿಂಗಿಂದ ಮನೆಗೆ ಬಂದರೆ ಅಗೇನ್ ಫ್ಯಾಮಿಲಿಗೆ ಬಂದು ಅಲ್ಲಿಂದ ಕಮ್ಯುನಿಟಿಗೆ ಸ್ಪ್ರೆಡ್ ಆಗುತ್ತೆ. So this disease transmission should be prevented. How? So ಅದು ಟ್ರಾನ್ಸ್ಮಿಷನ್ ಏರ್ಬೋರ್ನ್ ಆಗಿರ್ಬೋದು, ಲೈಕ್ ಟ್ಯೂಬರ್ಕ್ಯುಲೋಸಿಸ್, ಇಲ್ಲ ಡ್ರಾಪ್ಲೆಟ್ ಲೈಕ್ ಮಮ್ಸ್, ರುಬೆಲ್ಲ, ಇಲ್ಲ direct or indirect contact with dried skin ಅಥವಾ ಕಂಟ್ಯಾಮಿನೇಟೆಡ್ ಸರ್ಫೇಸ್. ಅದೇ ಥರ ಬ್ಲಡ್ ಬಾರ್ನ್ ಇನ್ಫೆಕ್ಷನ್ಸ್ ಯಾವುದು? Hepatitis B, C, HIV, okay? So ಆದ್ದರಿಂದ ಏನು ಮಾಡಬೇಕು? Prevent occupational exposure by wearing proper preventive equipment. ಯಾವುದೆಲ್ಲ ಅದು?
Always wash your hands, disposal of the needles. ಎಲ್ಲ ನೀಡಲ್ ಒಂದ್ಸತಿ ಯೂಸ್ ಮಾಡಿದರೆ ಅದನ್ನು ಪ್ರಾಪರ್ಲಿ ಡಿಸ್ಪೋಸ್ ಮಾಡಬೇಕು. ಓಕೆ, ಆ್ಯಂಡ್ ಸ್ಕಿನ್, ಐಸ್ ಎಲ್ಲ ಎಕ್ಸ್ಪೋಜರ್ ಆಗದೆ ಇರೋ ಹಂಗೆ ಪ್ರಿವೆಂಟ್ ಮಾಡಬೇಕು. Wear goggles, wear face shield, okay, and wear gloves, boots, apron. Suppose needle stick injury ಆಯ್ತಂದರೆ ಏನು ಮಾಡಬೇಕು? ಆ ಏರಿಯಾನ ಪ್ರಾಪರ್ಲಿ ವಾಶ್ ಮಾಡಬೇಕು. ಓಕೆ, ಸೊ ಅದೇ ಥರ ಐಗೆ ಬ್ಲಡ್ ಅಥವಾ ಬಾಡಿ ಫ್ಲೂಯಿಡ್ಸ್ ಯಾವುದಾದ್ರು ಸ್ಪ್ಲ್ಯಾಶ್ ಆಯ್ತಂದರೆ first wash your eyes or face, then ಅದನ್ನು ಒಂದು ಪ್ರಾಪರ್ ರಿಪೋರ್ಟಿಂಗ್ ಸೆಂಟರ್ಗೆ ಇದನ್ನು ರಿಪೋರ್ಟ್ ಮಾಡಬೇಕು. Okay, then you have to start with proper medications. Okay, post exposure prophylaxis ಎಲ್ಲ ತಗೋಬೇಕು. And investigate and identify the sample. So ಯಾವ ನೀಡಲ್ ಸ್ಟಿಕ್ ಇಂಜುರಿ ಆದರೆ if you can trace it, trace and identify and check for any disease in that needle stick injury. Okay, ಈ ಥರ you have to prevent the needle stick injury or prevent the disease transmission, or you have to manage the biomedical waste in a proper way. So while handling a biochemical waste, wear appropriate protective clothing. ಆಯಿತಾ? ಗ್ಲೌಸು, ಬೂಟ್ಸು, ಕ್ಲೋಸ್ಡ್ ಶೂಸ್ ಎಲ್ಲ ಯೂಸ್, I protections ಎಲ್ಲ ಯೂಸ್ ಮಾಡಬೇಕು. Always wash your hands. Okay, and handle all sharps with care. Sharp ಆಬ್ಜೆಕ್ಟನ್ನೆಲ್ಲ ಕೈಗೆ ಚುಚ್ಕೊಳ್ದೇ ಇದ್ದಂಗೆ you have to be careful. And do not sort waste or open waste container to sort the waste. ಕೈಯಲ್ಲೆಲ್ಲ ವೇಸ್ಟನ್ನೆಲ್ಲ ಸೆಗ್ರಿಗೇಟ್ ಮಾಡಬಾರ್ದು. Okay, and be aware of the procedure for the treatment of injuries, cleaning of the contaminated areas. Full course of vaccination, hepatitis B, tetanus ಎಲ್ಲ ವ್ಯಾಕ್ಸಿನೇಷನ್ ಮುಂಚೆನೇ ತೊಗೊಂಡಿರ್ಬೇಕು. So these are the ways in which you can prevent these diseases.